ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ. ನಾವಿಂದು ಭಗವದ್ಗೀತೆಯ ಅಂತಿಮ ಅಂದ್ರೆ 18ನೆಯ ಅಧ್ಯಾಯದ ಭಾಷ್ಯವನ್ನ ಗಮನಿಸ್ತಾ ಇದ್ದೀವಿ. ಇದು ಇಡೀ ಗೀತೆಯ, ಅಷ್ಟೇ ಯಾಕೆ, ವೇದಗಳ ಸಾರವನ್ನೇ ಹಿಡಿದಿಡ್ತದೆ ಅಂತ ಹೇಳ್ತಾರೆ ಭಾಷ್ಯದಲ್ಲಿ. ಕರ್ಮ, ತ್ಯಾಗ, ಜ್ಞಾನ, ಮೋಕ್ಷ ಇಂಥ ಪ್ರಮುಖ ವಿಷಯಗಳ ಒಂದು ಸಂಗ್ರಹ ಇದು.
ಹೌದು, ಬಹಳ ಮುಖ್ಯವಾದ ಅಧ್ಯಾಯವಿದು. ಕರ್ಮ ಅಂದ್ರೇನು, ನಿಜವಾದ ತ್ಯಾಗ ಯಾವುದು, ಮತ್ತೆ ಅಂತಿಮವಾಗಿ ಬಂಧನದಿಂದ ಹೇಗೆ ಮುಕ್ತರಾಗೋದು ಅನ್ನೋದನ್ನ ಭಾಷ್ಯವು ಇಲ್ಲಿ ತುಂಬಾ ಸ್ಪಷ್ಟವಾಗಿ ಮತ್ತೆ ಸೂಕ್ಷ್ಮವಾಗಿ ವಿಶ್ಲೇಷಣೆ ಮಾಡ್ತದೆ.
ಹಾಗಾದ್ರೆ ಮೊದ್ಲಿಗೆ ತ್ಯಾಗದ ಬಗ್ಗೆ ಭಾಷ್ಯ ಏನು ಹೇಳುತ್ತೆ ನೋಡೋಣವೇ? ಸಾಮಾನ್ಯವಾಗಿ ತ್ಯಾಗ ಅಂದ್ರೆ ಎಲ್ಲ ಬಿಟ್ಬಿಡೋದು ಅನ್ಕೋತೀವಿ. ಆದ್ರೆ ಶರೀರಕ್ಕೆ ಕಷ್ಟ ಆಗುತ್ತೆ ಅಂತ ಹೆದ್ರಿ ಕರ್ತವ್ಯಗಳನ್ನ ಬಿಡೋದಿದೆಯಲ್ಲ, ಅದು ಒಳ್ಳೆಯ ತ್ಯಾಗ ಅಲ್ಲ, ಅದು ರಾಜಸಿಕ ತ್ಯಾಗ ಅಂತ ಗೀತೆಯಲ್ಲಿ ಹೇಳಿದೆಯಲ್ವೇ?
ಹೌದು, ಖಂಡಿತವಾಗಿ. ಆ ರೀತಿ ಕರ್ಮಗಳನ್ನ ಬಿಡೋದ್ರಿಂದ ತ್ಯಾಗದ ನಿಜವಾದ ಫಲ ಏನೂ ಸಿಗೋದಿಲ್ಲ. ಬದಲಿಗೆ ಶಾಸ್ತ್ರ ಹೇಳಿರುವ ಕರ್ತವ್ಯಗಳು ಅಂದ್ರೆ ಯಜ್ಞ, ದಾನ, ತಪಸ್ಸು ಇವನ್ನೆಲ್ಲ ಮಾಡ್ಲೇಬೇಕು.
ಮಾಡ್ಲೇಬೇಕು.
ಆದ್ರೆ ಮುಖ್ಯವಾಗಿ ಅವುಗಳ ಫಲದ ಮೇಲೆ ಆಸೆ ಇಡದೆ ಮತ್ತೆ ನಾನು ಮಾಡ್ತಿದ್ದೀನಿ ಅನ್ನೋ ಅಭಿಮಾನ, ಆ ಅಹಂಕಾರ ಇಲ್ಲದೆ ಮಾಡೋದಿದ್ಯಲ್ಲ, ಅದೇ ನಿಜವಾದ ಸಾತ್ವಿಕ ತ್ಯಾಗ.
ಓ, ಹಾಗಾ?
ಇದನ್ನೇ ಕರ್ಮಯೋಗ ಅಂತಲೂ ಕರಿಬಹುದು. ಇಲ್ನೋಡಿ, ಕರ್ಮವನ್ನ ಬಿಡೋದಲ್ಲ ಮುಖ್ಯ ಕರ್ತೃತ್ವ ಭಾವ ಮತ್ತೆ ಫಲದ ಮೇಲಿನ ಆಸಕ್ತಿ, ಅದನ್ನ ಬಿಡೋದು ಮುಖ್ಯ.
ಅಲ್ಲ, ಇದೊಂಥರ ಕುತೂಹಲಕಾರಿ. ಅಂದ್ರೆ ಕ್ರಿಯೆಗಿಂತ ಕ್ರಿಯೆಯ ಹಿಂದಿನ ಆ ಭಾವನೆ ಮುಖ್ಯವಾಗತ್ತೆ. ಸರಿ, ಇದೇ ಸಂದರ್ಭದಲ್ಲಿ ಯಾವುದೇ ಕರ್ಮ ನಡೀಬೇಕು ಅಂದ್ರೆ 5 ಕಾರಣಗಳಿವೆ ಅಂತ ಭಾಷ್ಯ ವಿವರಿಸ್ತದಲ್ಲವೇ?
ಹೌದು.
ಅದರ ಮಹತ್ವವೇನು?
ಗೀತೆಯ ಪ್ರಕಾರ ಪ್ರತಿಯೊಂದು ಕರ್ಮಕ್ಕೂ 5 ಕಾರಣಗಳಿರ್ತವೆ. ಒಂದು ಅಧಿಷ್ಠಾನ, ಅಂದ್ರೆ ಈ ಶರೀರ, ಮತ್ತೆ ಕರ್ತ. ಇಲ್ಲಿ ಕರ್ತ ಅಂದ್ರೆ ಅಹಂಕಾರ ಅಥವಾ ಜೀವ ಅಂತ ತಿಳ್ಕೋಬೇಕು. ಸರಿ. ಮೂರನೇದು ಕರಣ, ಅಂದ್ರೆ ಇಂದ್ರಿಯಗಳು. ನಾಲ್ಕನೇದು ವಿವಿಧ ಚೇಷ್ಟೆಗಳು, ಅಂದ್ರೆ ನಮ್ಮ ಪ್ರಯತ್ನಗಳು. ಇನ್ನು ಐದನೇದಾಗಿ ದೈವ, ಅದನ್ನ ಪೂರ್ವಕರ್ಮ, ಅದೃಷ್ಟ ಹೀಗೂ ಹೇಳ್ತಾರೆ.
ಓ, 5 ಕಾರಣಗಳು.
ಹೌದು. ಇದರ ಮುಖ್ಯ ತಿಳುವಳಿಕೆ ಏನಪ್ಪಾ ಅಂದ್ರೆ, ಈ ಐದರಲ್ಲಿ ಶುದ್ಧವಾದ ಆತ್ಮ ಎಲ್ಲೂ ಇಲ್ಲ. ಹಾಗಾಗಿ ಆತ್ಮ ನಿಜವಾದ ಕರ್ತೃ ಅಲ್ಲ. ನಾವು ಅಜ್ಞಾನದಿಂದ ನಾನು ಮಾಡೋವನು, ನಾನು ಭೋಗಿಸೋನು ಅಂತ ತಪ್ಪಾಗಿ ಭಾವಿಸ್ತೀವಿ.
ಆತ್ಮಕರ್ತೃ ಅಲ್ಲ. ಹಾಗಾದ್ರೆ ನಮ್ಮ ಅನುಭವಗಳಲ್ಲಿ, ನಮ್ಮ ಕೆಲಸಗಳಲ್ಲಿ ಇಷ್ಟೆಲ್ಲ ವ್ಯತ್ಯಾಸಗಳು ಕಾಣುತ್ತವಲ್ಲ, ಒಳ್ಳೆಯದು ಕೆಟ್ಟದ್ದು ಅದೆಲ್ಲ ಯಾಕೆ? ಇಲ್ಲಿಯೇ ಆ 3 ಗುಣಗಳ ಪಾತ್ರ ಬರುತ್ತಾ? ಸತ್ವ, ರಜಸ್ಸು, ತಮಸ್ಸು.
ಸರಿಯಾಗಿ ಹೇಳಿದ್ರಿ. ಹೌದು, ಭಾಷ್ಯವು ಜ್ಞಾನ, ಕರ್ಮ, ಕರ್ತೃ, ಬುದ್ಧಿ, ಧೃತಿ ಅಂದ್ರೆ ದೃಢತೆ ಮತ್ತು ಸುಖ ಇವೆಲ್ಲವನ್ನೂ ಆ 3 ಗುಣಗಳ ಆಧಾರದ ಮೇಲೆ ವಿಂಗಡಿಸುತ್ತದೆ.
ಉದಾಹರಣೆಗೆ ಸಾತ್ವಿಕ ಜ್ಞಾನವನ್ನೇ ತಗೊಂಡ್ರೆ ಅದು ಎಲ್ಲಾ ಜೀವಿಗಳಲ್ಲೂ ಒಂದೇ ಆತ್ಮತತ್ವವನ್ನ, ಆ ಏಕತೆಯನ್ನ ಕಾಣುತ್ತೆ.
ಹಾಗಾದ್ರೆ ಅದಕ್ಕೆ ವಿರುದ್ಧವಾಗಿ ರಾಜಸಿಕ ಮತ್ತೆ ತಾಮಸಿಕ ಜ್ಞಾನ ಹೇಗಿರುತ್ತೆ?
ರಾಜಸಿಕ ಜ್ಞಾನ ಇದೆಯಲ್ಲ, ಅದು ಬೇರೆ ಬೇರೆ ಜೀವಿಗಳಲ್ಲಿ ಬೇರೆ ಬೇರೆ ಆತ್ಮಗಳಿವೆ ಅಂತ ಭೇದವನ್ನೇ ನೋಡುತ್ತೆ. ಇನ್ನು ತಾಮಸಿಕ ಜ್ಞಾನವೋ ಅದು ತರ್ಕಕ್ಕೆ ನಿಲುಕದ್ದು. ಯಾವುದೋ ಒಂದು ಸಣ್ಣ ವಿಷಯವನ್ನ, ಅಲ್ಪ ವಿಷಯವನ್ನೇ ಸರ್ವಸ್ವ ಅಂತ ತಿಳಿಯುತ್ತೆ.
ಓ, ಹಾಗೆ.
ಇದೇ ರೀತಿ ನೋಡಿ, ಕರ್ತೃವಿನಲ್ಲೂ ವ್ಯತ್ಯಾಸ. ಸಾತ್ವಿಕ ಕರ್ತೃ ಅನಾಸಕ್ತನಾಗಿ ಅಹಂಕಾರ ಇಲ್ಲದೆ ಧೈರ್ಯ ಉತ್ಸಾಹದಿಂದ ಕೆಲಸ ಮಾಡ್ತಾನೆ.
ಹಾಗಾದ್ರೆ ರಾಜಸಿಕ ಮತ್ತು ತಾಮಸಿಕ ಕರ್ತೃಗಳು ಅವ್ರು ಹೇಗಿರ್ತಾರೆ?
ರಾಜಸಿಕ ಕರ್ತೃ ಆತನಿಗೆ ಫಲದ ಮೇಲೆ ಬಹಳ ಆಸೆ, ಲೋಭ ಇರುತ್ತೆ, ಹಿಂಸಾ ಪ್ರವೃತ್ತಿ ಇರುತ್ತೆ, ಮತ್ತೆ ಸುಖ ದುಃಖಗಳಿಗೆ ಬೇಗ ಒಳಗಾಗ್ತಾನೆ. ಇನ್ನು ತಾಮಸಿಕ ಕರ್ತೃ ಅಂದ್ರೆ ಆತ ಅಜಾಗರೂಕ, ಒಂಥರ ಸೋಮಾರಿ, ಯಾವಾಗ್ಲೂ ದುಃಖಿ, ವಿಷಾದಿ, ಮತ್ತೆ ಕೆಲಸವನ್ನ ಮುಂದೂಡ್ತಾ ಇರ್ತಾನೆ, ದೀರ್ಘಸೂತ್ರಿ.
ಸುಖದ ವಿಷಯದಲ್ಲೂ ಹೀಗೇನಾ?
ಖಂಡಿತ. ಸಾತ್ವಿಕ ಸುಖ ಇದೆಯಲ್ಲ, ಅದು ಮೊದಲು ಕಷ್ಟ ಅನ್ಸುತ್ತೆ, ವಿಷದ ಹಾಗೆ ತೋರಬಹುದು. ಆದ್ರೆ ಕೊನೆಗೆ ಅಮೃತದಂತೆ ತುಂಬಾ ಹಿತ ನೀಡುತ್ತೆ. ಆದ್ರೆ ತಾಮಸಿಕ ಸುಖ ಅದು ಮೊದಲು ಕೊನೆಗೂ ಬರೀ ಭ್ರಮೆಯನ್ನೇ ಉಂಟುಮಾಡುತ್ತೆ. ನಿದ್ದೆ, ಆಲಸ್ಯ, ಪ್ರಮಾದಗಳಿಂದ ಬರುತ್ತೆ.
ಈ ಗುಣಗಳ ಪ್ರಭಾವದಲ್ಲೇ ನಾವೆಲ್ಲ ಸಿಲ್ಕೋರೋದು ಅಂದ ಹಾಗಾಯ್ತು. ಸಂಸಾರ ಚಕ್ರ ನಡೀತಾ ಇರೋದು ಹಾಗಾದ್ರೆ. ಇದರಿಂದ ಪಾರಾಗೋದು ಹೇಗೆ? ಬರೀ ಕರ್ಮಗಳನ್ನ ಮಾಡ್ತಾ ಇದ್ರೆ ಸಾಕಾ, ಅಥವಾ ಜ್ಞಾನವೇ ದಾರಿನಾ?
ಇಲ್ಲಿ ಭಾಷ್ಯ ಬಹಳ ಸ್ಪಷ್ಟವಾದ ನಿಲುವನ್ನ ತಗೊಂಡಿದೆ. ಕೇವಲ ಕರ್ಮದಿಂದಾಗ್ಲಿ ಅಥವಾ ಕರ್ಮ ಮತ್ತು ಜ್ಞಾನವನ್ನ ಸೇರಿಸೋದ್ರಿಂದಾಗ್ಲಿ ಮೋಕ್ಷ ಸಿಗಲ್ಲ. ಕರ್ಮಯೋಗ ಏನಿದೆಯಲ್ಲ, ಅದು ನಮ್ಮ ಚಿತ್ತಶುದ್ಧಿಗೆ, ಅಂದ್ರೆ ಮನಸ್ಸನ್ನ ಶುದ್ಧಗೊಳಿಸ್ಲಿಕ್ಕೆ ಸಹಾಯ ಮಾಡತ್ತೆ. ಆ ಮೂಲಕ ಜ್ಞಾನವನ್ನ ಪಡೀಲಿಕ್ಕೆ ಬೇಕಾದ ಯೋಗ್ಯತೆಯನ್ನ ಕೊಡುತ್ತೆ ಅಷ್ಟೇ.
ಹಾಗಾದ್ರೆ ಅಂತಿಮವಾಗಿ?
ಅಂತಿಮವಾಗಿ ಆತ್ಮಜ್ಞಾನದಿಂದ ಮಾತ್ರ. ಆ ಜ್ಞಾನದಿಂದಲೇ ನಾನು ಕರ್ತೃ, ನಾನು ಭೋಕ್ತೃ ಅನ್ನೋ ಅಜ್ಞಾನ ಅಂದ್ರೆ ಅವಿದ್ಯೆ ನಾಶ ಆಗೋದು. ಅದ್ರಿಂದಲೇ ಮೋಕ್ಷ ಸಾಧ್ಯ.
ಆತ್ಮಜ್ಞಾನದ ಬಗ್ಗೆ ಇನ್ನಷ್ಟು ತಿಳಿಸ್ಬಹುದೇ? ಅದನ್ನ ಪಡೆಯೋಕೆ ತುಂಬಾ ಪ್ರಯತ್ನ ಬೇಕಾಗುತ್ತಾ?
ಆತ್ಮ ಅನ್ನೋದು ನಮಗೆ ಎಲ್ಲದಕ್ಕಿಂತ ಹತ್ರವಾದದ್ದು. ಅದು ಸ್ವಯಂ ಸಿದ್ಧ, ಅಂದ್ರೆ ಅದು ಇದೆ ಅಂತ ತಿಳಿಯೋಕೆ ಬೇರೆ ಪ್ರಮಾಣದ ಅಗತ್ಯ ಇಲ್ಲ. ಸಮಸ್ಯೆ ಇರೋದು ಎಲ್ಲಿ ಅಂದ್ರೆ, ನಾವು ಅವಿದ್ಯೆಯಿಂದಾಗಿ ಈ ದೇಹ, ಇಂದ್ರಿಯಗಳು, ಮನಸ್ಸು ಇದನ್ನೇ ನಾನು ಅಂತ ತಪ್ಪಾಗಿ ತಿಳಿದುಕೊಂಡಿದ್ದೀವಿ. ಇದನ್ನ ಅಧ್ಯಾಸ ಅಂತಾರೆ. ಹೇಗೆ ಹಗ್ಗವನ್ನ ನೋಡಿ ಹಾವು ಅನ್ಕೋತೀವೋ ಹಾಗೆ.
ಓ, ಅಧ್ಯಾಸ.
ಹೌದು. ಈ ತಪ್ಪು ತಿಳುವಳಿಕೆ ಏನಿದೆ, ಇದನ್ನ ಹೋಗ್ಲಾಡಿಸ್ಲಿಕ್ಕೆ ಮಾತ್ರ ಪ್ರಯತ್ನ ಬೇಕು. ಆತ್ಮವನ್ನ ಹೊಸದಾಗಿ ತಿಳಿಬೇಕಾಗಿಲ್ಲ, ಅದು ನಮ್ಮ ನಿಜವಾದ ಸ್ವರೂಪವೇ ಆಗಿದೆ.
ಹಾಗಾದ್ರೆ ಈ ಇಡೀ ಚರ್ಚೆಯ ಒಂದು ಸಾರಾಂಶ ಅಂತ ನೋಡೋದಾದ್ರೆ, ಭಗವದ್ಗೀತೆಯ 18ನೇ ಅಧ್ಯಾಯದ ಭಾಷ್ಯದ ಪ್ರಕಾರ ಕರ್ಮಯೋಗದಿಂದ ಮೊದಲು ಮನಸ್ಸನ್ನ ಶುದ್ಧ ಮಾಡ್ಕೋಬೇಕು.
ಹೌದು, ಚಿತ್ತಶುದ್ಧಿ.
ಆಮೇಲೆ ಆತ್ಮಸ್ವರೂಪದ ಸರಿಯಾದ ಜ್ಞಾನವನ್ನ ಪಡೆಯಬೇಕು. ಆಗ ಮಾತ್ರ ಈ ಸಂಸಾರ ಬಂಧನದಿಂದ ಬಿಡುಗಡೆ, ಅಂದ್ರೆ ಮೋಕ್ಷ ಸಾಧ್ಯ ಅನ್ನೋದು ಸ್ಪಷ್ಟವಾಗುತ್ತೆ.
ಖಂಡಿತ. ಯಾರು ಈ ಜ್ಞಾನದಿಂದ ಬ್ರಹ್ಮಸ್ವರೂಪರಾಗುತ್ತಾರೋ ಅವರು ಶೋಕಿಸುವುದಿಲ್ಲ, ಏನನ್ನೂ ಬಯಸುವುದಿಲ್ಲ, ಎಲ್ಲಾ ಜೀವಿಗಳಲ್ಲೂ ಸಮನಾಗಿರುತ್ತಾರೆ, ಮತ್ತೆ ಭಗವಂತನಲ್ಲಿ ಪರಮವಾದ ಭಕ್ತಿಯನ್ನ ಪಡೆಯುತ್ತಾರೆ ಅಂತ ಗೀತೆಯಲ್ಲೇ ಹೇಳಿದೆ. ಕೊನೆಯಲ್ಲಿ ಸಂಜಯನು ಹೇಳುವ ಮಾತಿದೆಯಲ್ಲ, ಅದು ಬಹಳ ಅರ್ಥಗರ್ಭಿತವಾಗಿದೆ. ಎಲ್ಲಿ ಯೋಗೇಶ್ವರನಾದ ಕೃಷ್ಣನು ಧನುರ್ಧಾರಿಯಾದ ಅರ್ಜುನನೂ ಇದ್ದಾರೋ ಅಲ್ಲಿ ಶ್ರೀ, ವಿಜಯ, ವಿಭೂತಿ ಮತ್ತು ಧ್ರುವನೀತಿ ಇರುತ್ತದೆ ಅಂತ.
ಹೌದು, ಇದು ಈಶ್ವರನ ಅನುಗ್ರಹ ಮತ್ತೆ ನಮ್ಮ ಶ್ರದ್ಧಾಪೂರ್ವಕವಾದ ಸಾಧನೆಯ ಫಲವನ್ನು ಸೂಚಿಸುತ್ತೆ. ಕೇಳುಗರಿಗೆ ಒಂದು ಚಿಂತನೆಗೆ ಬಿಟ್ಟು ಹೋಗುವ ಪ್ರಶ್ನೆ. ಆತ್ಮವು ಮೂಲತಃ ಕರ್ತೃ ಅಲ್ಲ, ಅದು ಗುಣಾತೀತ, ಬಂಧನವಿಲ್ಲದ ಸ್ವರೂಪ ಅಂತ ನಿಜವಾಗಿ ಅರಿತಾಗ ನಮ್ಮ ದಿನನಿತ್ಯದ ಜವಾಬ್ದಾರಿಗಳನ್ನ, ನಮ್ಮ ಸವಾಲುಗಳನ್ನ ನಾವು ನೋಡುವ ದೃಷ್ಟಿಕೋನದಲ್ಲಿ ಎಂತಹ ಬದಲಾವಣೆ ತರಬಹುದು? ಯೋಚಿಸಿ.